ರಾಜ್ಯವಲ್ಲದೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡಿರೋ ಆಳಂದ ವಿಧಾನಸಭೆ ಕ್ಷೇತ್ರದಲ್ಲಿ ಮತಗಳ್ಳತನಕ್ಕೆ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಯಲ್ಲಿ ಎಸ್ಐಟಿ ಮೆಗಾ ಭೇಟಿಯನ್ನ ಆರಂಭಿಸಿದೆ. ಕಳೆದೆರಡು ದಿನಗಳಿಂದ ಬೇಟೆ ಶುರು ಮಾಡಿರೋ ಎಸ್ಐಟಿ ಟೀಮ್ ಇವತ್ತು ಬಿಜೆಪಿಯ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ನಿವಾಸದ ಮೇಲೆ ಭಾರೀ ಬಿಗಿ ಭದ್ರತೆಯೊಂದಿಗೆ ದಾಳಿ ನಡೆಸಿದೆ. ಇತ್ತ ಕಲಬುರಗಿಯ ನಿವಾಸದ ಮೇಲೆ ದಾಳಿ ನಡೀತಾ ಇದ್ದಂತೆ ಆಳಂದ ಪಟ್ಟಣದ ಗುತ್ತೇದಾರ್ ನಿವಾಸದ ಬಳಿ ರಾಶಿ ರಾಶಿ ದಾಖಲೆಗಳು ಸುಟ್ಟು ಹಾಕಲಾಗಿದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಷ್ಟಕ್ಕೂ ದಾಳಿ ಸಂದರ್ಭದಲ್ಲಿ ಎಸ್ಐಟಿಗೆ ಸಿಕ್ಕಂತಹ ದಾಖಲೆಗಳೇನು ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಆಳಂದದಲ್ಲಿ ವೋಟ್ ಚೋರಿ ಕೇಸ್ ತನಿಖೆಗೆ ಎಸ್ಐಟಿ ಎಂಟ್ರಿ. ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ಗೆ ಲಾಕ್ ಫಿಕ್ಸ್. ಗುತ್ತೇದಾರ್ ಒಡೆತನದ ಅಪ್ನಾ ಬಾರ್ ಅಂಡ್ ರೆಸ್ಟೋರೆಂಟ್ ಮೇಲೆ ರೇಡ್. ಚಾರ್ಟೆಡ್ ಅಕೌಂಟೆಂಟ್ ಮನೆ ಮೇಲೂ ದಾಳಿ, ತಲಾಶ್. ಹಲವು ಅನುಮಾನ ಮೂಡಿಸಿದ ದಾಖಲೆಗಳ ಆಹುತಿ. ಆಳಂದ ವಿಧಾನಸಭಾ ಮತಕ್ಷೇತ್ರದಲ್ಲಿ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲಬುರಗಿಯಲ್ಲಿ ಎಸ್ಐಟಿ ಅಧಿಕಾರಿಗಳ ತಂಡದಿಂದ ಮೆಗಾ ದಾಳಿ ಮುಂದುವರಿಸಿದೆ. ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ನಿವಾಸದ ಮೇಲೆ ಎಸ್ಐಟಿ ಎಸ್ಪಿ ಶುಭಾನ್ವಿತಾ ನೇತೃತ್ವದಲ್ಲಿ ಸ್ಥಳೀಯ 100ಕ್ಕೂ ಅಧಿಕ ಪೊಲೀಸರು ದಾಳಿ ನಡೆಸಿದ್ದಾರೆ. 6,000ಕ್ಕೂ ಅಧಿಕ ಮತಗಳನ್ನ ಡಿಲೀಟ್ ಮಾಡಲು ಅನಾಮಧೇಯ ವ್ಯಕ್ತಿಯೊಬ್ಬ ಅರ್ಜಿ ಕೊಟ್ಟು ಮತಗಳ ಡಿಲೀಟ್ಗೆ ಯತ್ನ ನಡೆಸಲಾಗಿತ್ತು. ಅದಕ್ಕಾಗಿ ಶಾಸಕ ಬಿಆರ್ ಪಾಟೀಲ್ ದೂರನ್ನ ನೀಡಿದ್ರು. ಇತ್ತ ರಾಜ್ಯ ಸರ್ಕಾರ ಮತಗಳ್ಳತನಕ್ಕೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತಂಡ ರಚನೆ ಮಾಡಿತ್ತು. ಕಳೆದೆರಡು ದಿನಗಳ ಹಿಂದಷ್ಟೇ ನಗರದಲ್ಲಿ 5 ಕಡೆ ಎಸ್ಐಟಿ ದಾಳಿ ಮಾಡಿತ್ತು. ದಾಳಿ ಸಂದರ್ಭದಲ್ಲಿ ಜುಬೇರ್ ಕಾಲೋನಿಯಲ್ಲಿನ ಅಸ್ಲಾಂ ಎಂಬಾತನ ಮನೆಯಲ್ಲಿ 1000ಕ್ಕೂ ಅಧಿಕ ವೋಟರ್ ಐಡಿ ಕಾರ್ಡ್, 15 ಮೊಬೈಲ್, 7 ಲ್ಯಾಪ್ಟಾಪ್ ಸೇರಿದಂತೆ ಹಲವು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದರು. ಇನ್ನು ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನಕ್ಕೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ಅಧಿಕಾರಿಗಳು 3 ತಂಡಗಳನ್ನಾಗಿ ಮಾಡಿಕೊಂಡು 3 ಕಡೆ ದಾಳಿ ನಡೆಸಿದ್ದಾರೆ. ಒಂದು ತಂಡ ಸುಭಾಷ್ ಗುತ್ತೇದಾರ್ ನಿವಾಸದ ಮೇಲೆ ದಾಳಿ ನಡೆಸಿದರೆ, ಮತ್ತೊಂದು ತಂಡ ನಗರದ ಖೂಬಾ ಪ್ಲಾಟ್ ಪ್ರದೇಶದಲ್ಲಿರೋ ಚಾರ್ಟೆಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ್ ಮಹಂತ್ಗೌಡ್ ನಿವಾಸದ ಮೇಲೂ ಸಹ ದಾಳಿ ನಡೆಸಿದ್ದಾರೆ. ಈತ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಒಡೆತನದ ಕಲಬುರಗಿ ನಗರದ ಅನ್ನಪೂರ್ಣ ಕ್ರಾಸ್ನಲ್ಲಿರೋ ಅಪ್ನಾ ಬಾರ್ ಅಂಡ್ ರೆಸ್ಟೋರೆಂಟ್ ಮೇಲೆ ಮತ್ತೊಂದು ಎಸ್ಐಟಿ ತಂಡ ದಾಳಿ ನಡೆಸಿ ದಾಖಲೆಗಳ ಪರಿಶೀಲಿಸಿದ್ದಾರೆ. ರೇವಣಸಿದ್ದೇಶ್ವರ ಕಾಲೋನಿಯಲ್ಲಿರುವ ಸುಭಾಷ್ ಗುತ್ತೇದಾರ್ ಮನೆ ಮುಂಭಾಗದಲ್ಲೇ ದಾಖಲೆಗಳ ಸುಟ್ಟು ಹಾಕಲಾಗಿದ್ದು, ಶಾಸಕರ ಆಪ್ತರೇ ದಾಖಲೆಗಳನ್ನ ಸುಟ್ಟಿದ್ದಾರೆ ಎನ್ನಲಾಗಿದೆ. ಈ ಕುರಿತಾಗೂ ಎಸ್ಐಟಿ ತನಿಖೆ ಮುಂದುವರಿಸಿದ್ದಾರೆ.
Subash Guttedar ನಿವಾಸದಲ್ಲಿ ಎಸ್ಐಟಿ ಅಧಿಕಾರಿಗಳು ದಾಳಿ ಮುಂದುವರಿಸಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ನಿವಾಸದ ಬಳಿ ಆಂಬ್ಯುಲೆನ್ಸ್ ಸಹಿತ ಬಿಗಿ ಪೊಲೀಸ್ ಭದ್ರತೆ ಒದಗಿಸಲಾಗಿದೆ. ಒಟ್ನಲ್ಲಿ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ವೋಟ್ ಚೋರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಆರೋಪಕ್ಕೆ ಎಸ್ಐಟಿ ದಾಖಲೆಗಳನ್ನ ಒದಗಿಸುತ್ತಾ ಕಾದು ನೋಡಬೇಕು. Srikanth Biral, Guarantee News, Kalaburagi.